Akashvani ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ ಚುನಾವಣಾ ಪರ್ವ ದೇಶದ ಗರ್ವ. ಶ್ರೋತೃಗಳೇ ನಮಸ್ಕಾರ. ಇದು ಚುನಾವಣಾ ಪರ್ವ ದೇಶದ ಗರ್ವ ಸರಣಿಯ ಕೊನೆಯ ವಾರಾಂತ್ಯದ ಕಾರ್ಯಕ್ರಮ. 14 ಕ್ಷೇತ್ರದಲ್ಲಿ ಇವತ್ತು election ನಡೀತಾ ಇದೆ. ಈಗ ನಮ್ಮ ಜೊತೆಯಾಗಿದ್ದಾರೆ ಚುನಾವಣಾ ರಾಯಭಾರಿ ರಮೇಶ್ ಅರವಿಂದ್ ಅವರು. ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ. ನಮಸ್ಕಾರ.
ಇದು ವೀಕೆಂಡ್ ಕಾರ್ಯಕ್ರಮ. ನಿಮಗೂ ಈ ವೀಕೆಂಡ್ಗೂ ಅದೇನು ನಂಟೋ ಗೊತ್ತಿಲ್ಲ, election ಕೂಡ ವೀಕೆಂಡ್.
ಎಲ್ಲಾ ವೀಕೆಂಡ್ಗಿಂತ ಬಹಳ ಬಹಳ ಮುಖ್ಯವಾದ ವೀಕೆಂಡ್ ಈ ವೀಕೆಂಡ್ ಅನ್ಸುತ್ತೆ ನನಗೆ. ನಮ್ಮ ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡುವಂತ ವೀಕೆಂಡ್. ಹಾಗಾಗಿ ಈ ವೀಕೆಂಡ್ ನ ಬಹಳ ಅತ್ಯುತ್ತಮವಾದ ರೀತಿಯಲ್ಲಿ ಎಲ್ಲರೂ ಸಂಭ್ರಮಿಸಬೇಕು. ನಾನು ಅದನ್ನ ಹೇಳ್ತಾ ಇದ್ದೀನಿ, ಚುನಾವಣೆ ಅನ್ನೋದು ಒಂದು ಹಬ್ಬದ ತರ ಆಗ್ಬೇಕ್ರಿ. ಹೇಗೆ ಯುಗಾದಿನ ಸೆಲೆಬ್ರೇಟ್ ಮಾಡ್ತೀರಿ, ಹೇಗೆ ದೀಪಾವಳಿನ ನೀವು ಆಚರಣೆ ಮಾಡ್ತೀರಿ, ಆ ತರ ನಿಮ್ಮ ಗೆಳೆಯರು, ನಿಮ್ಮ ಸಂಗಾತಿ, ನಿಮ್ಮ ಕುಟುಂಬದವರು ಎಲ್ಲರ ಜೊತೆ ಹೋಗಿ ಚುನಾವಣೆಯನ್ನ ನೀವು ಇವತ್ತು ನಿಮ್ಮ ಮತವನ್ನ ಚಲಾಯಿಸಿ ಅಲ್ಲಿ ಸಂಭ್ರಮಿಸಬೇಕು.
ಇನ್ನೊಂದು ಗಮನಿಸಿದ್ರ ರಮೇಶ್ ಅವರೇ, ಈ ವೀಕೆಂಡ್ ನಲ್ಲೇ ನಮ್ಮ ಚುನಾವಣಾ ಆಯೋಗದವರು election ಗಳನ್ನ ಯಾಕೋ ಇಡ್ತಾರೆ ಗೊತ್ತಿಲ್ಲಪ್ಪ ಅಲ್ವೇ?
ಹೌದು ಹೌದು. ಹ್ಮ್
ಜೊತೆಗೆ election ಕಮಿಷನ್ ಅವರು ಈ ದಿನಾಂಕವನ್ನ ಗುರುತು ಮಾಡಬೇಕಾದ್ರೆ ದಿನ, ತಿಥಿ, ವಾರ, ನಕ್ಷತ್ರ ಎಲ್ಲ ನೋಡ್ತಾರೋ ಏನೋ ಗೊತ್ತಿಲ್ಲ. ಈ election ಇದ್ದಾಗ್ಲೇನೆ ಮದುವೆಗಳು, ಮುಂಜಿಗಳು, ಗೃಹ ಪ್ರವೇಶಗಳು ಅದು ಕೂಡ ಜಾಸ್ತಿ ಇರುತ್ತೆ.
ಹ್ಮ್ ಹೌದು, ಇರ್ಬೋದು.
ಗಮನಿಸಿದೀರಾ? ಇವತ್ತು ಕೂಡ ತುಂಬಾ ಇದೆ.
ನಿಮ್ಮ ಮದುವೆ ಅಥವಾ ನಿಮ್ಮ ಮುಂಜಿ ಅಥವಾ ನಿಮ್ಮ ವೈಯಕ್ತಿಕ ವಿಷಯಗಳು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಇದು ಕೂಡ ಅನ್ನೋ ಮೂಡಲ್ಲಿ ನೀವಿರ್ಬೇಕಷ್ಟೇ. ಇದು ಬೇರೆ ಅದು ಬೇರೆ ಅಂತಲ್ಲ. ನಾನು ಅದನ್ನೇ ಹೇಳ್ತಿರೋದು. ಈಗ ಯಾವ್ದೋ ಒಂದು ಮದುವೆಗೆ ಹೋಗಿದ್ದೆ. ಆ ಮದುವೆಯಲ್ಲಿ ಏನು ಅಂದ್ರೆ ರೀ, ಎಲ್ಲ ಈಗ ಸಬ್ ಕಾಂಟ್ರಾಕ್ಟ್ ಕೊಟ್ಬಿಡ್ತಾರೆ. ನೀವೇ ಗೆಸ್ತರು ಆಗ್ಬೋದು. ನಿಮ್ ಮದುವೆಗೆ ಆ ವಾಳ್ಗ ದುಡ್ಡು ಕೊಟ್ರೆ ಅವ್ನು ಬಂದ್ಬಿಡ್ತಾನೆ, ಊಟದ ಬಂದ್ಬಿಡ್ತಾರೆ, ಅವರೇ ಬಂದ್ಬಿಡ್ತಾರೆ, ನೀವು ದುಡ್ಡು ಕೊಡ್ಬೇಕಷ್ಟೇ. ನಮ್ಮ ಅಕ್ಕನ ಮದುವೆ ಮಾಡುವಾಗ ನಮ್ಮ ಅಪ್ಪನೇ ಎಲ್ಲ ಮಾಡ್ಬೇಕಾಗಿತ್ತು. ಅವರೇ ಹೋಗಿ ಇನ್ವಿಟೇಷನ್ ಪ್ರಿಂಟ್ ಮಾಡ್ಬೇಕು, ಅವರೇ ಅಡಿಗೆವನ ಹತ್ರ ಮಾತಾಡ್ಬೇಕು. ಅದೆಲ್ಲ ಇಲ್ಲ, ಈಗ ಎಲ್ಲ ದುಡ್ಡು ಕೊಟ್ರೆ ಆಗ್ಬಿಡುತ್ತೆ ಅಂತ. ನಾನ್ ಕೊನೆ ಕೇಳಿದೆ, ತಾಳಿ ಕಟ್ಟೋದು ಯಾರಪ್ಪ, ಅದು ನೀನ್ ಮಾಡ್ತೀಯಾ ಅಥವಾ ಅದನ್ನು ಸಬ್ ಕಾಂಟ್ರಾಕ್ಟ್ ಕೊಟ್ಬಿಡ್ತೀಯಾ ಅಂತ. ಯಾಕಂದ್ರೆ ತಾಳಿ ಕಟ್ಟೋದು ನೀವೇ ಮಾಡ್ಬೇಕು, ಕೆಲವು ವಿಷಯಗಳನ್ನ ನೀವೇ ಮಾಡ್ಬೇಕು. ಅದೇ ತರನೇ ಮತ ಚಲಾಯಿಸು ಅನ್ನೋದು ಅಷ್ಟೇ ಮುಖ್ಯವಾದ ವಿಷಯ. ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಿ ಅಂತ ಹೇಳ್ತಾ ಇದ್ದೀರಷ್ಟೇ.
ಇದು ಕೂಡ ಒಂದು ಶುಭ ಸಮಾರಂಭ ಅಲ್ವೇ? ನಮ್ಮ ದೇಶದ ಹಬ್ಬ ಅಂತಾನೆ ಹೇಳ್ತಾ ಇದ್ದೀವಿ ನಾವು.
ಖಂಡಿತವಲ್ಲ, ದಯವಿಟ್ಟು. ಹೌದು, ಒಂದು ವೇಳೆ ಈ ತರ ವಿಷಯಗಳು ಇವತ್ತೇ ಇದ್ರೆ ನಿಮಗೆ ದಯವಿಟ್ಟು ಹೇಗಾದ್ರು ಸಮಯ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಈ ಕರ್ತವ್ಯ ನೀವು ಮಾಡಲೇಬೇಕಾಗುತ್ತೆ. ನಿಮ್ಮ ವೈಯಕ್ತಿಕ ಕರ್ತವ್ಯಗಳು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಅನ್ಸುತ್ತೆ ಈ ಮತ ಚಲಾಯಿಸೋದು.
ರಮೇಶ್ ಅರವಿಂದ್ ಅವರು youth icon for ever.
I don't know, thank you.
ಏಕೆಂದ್ರೆ ನೀವು ಬರೀ ಯುವ ಜನರನ್ನ ಮಾತ್ರ ಅಲ್ಲ, ಮಕ್ಕಳಿಂದ ಹಿಡಿದು ಮುದುಕರವರೆಗೂ ರಮೇಶ್ ಅರವಿಂದ್ ಅವರು ಹೇಳೋ ಮಾತನ್ನ ಕೇಳ್ತಾರೆ. ಅದೇನ್ ಮೋಡಿ ಮಾಡಿದಿರೋ ಗೊತ್ತಿಲ್ಲ ರಮೇಶ್ ಅವರೇ.
ಮೋಡಿ ಅಂತಲ್ಲ ಇಲ್ಲ ರೀ, ನನಗೆ ಮನಸ್ಸಿಗೆ ಬಹಳ ತಾಕುವಂತ ವಿಷಯಗಳನ್ನ ಮಾತ್ರ ನಾನು ಹೇಳ್ತೀನಿ.
ಇವಾಗ ನೀವು ಚುನಾವಣಾ ರಾಯಭಾರಿ ಆದ್ಮೇಲೆ ಅನೇಕ ಯುವಜನರನ್ನ ನೀವು ಭೇಟಿ ಮಾಡಿದ್ದೀರಾ, ಎಷ್ಟೊಂದು ಕಾಲೇಜುಗಳಿಗೆ ಹೋಗಿದ್ದೀರಾ.
ಹೌದು ಹೌದು,
ಹೇಗಿತ್ತು ನಮ್ಮ ಯುವಜನರ ಪ್ರತಿಕ್ರಿಯೆ ರಮೇಶ್ ಅವರೇ?
ಬಹಳ ಖುಷಿ ಆಯ್ತು ನನಗೆ. ಅಂದ್ರೆ ಮೊದಲು ಅವ್ರಿಗಿರುವಂತ ಉತ್ಸಾಹ ಅದ್ಭುತವಾಗಿದೆ. ಅಂಡ್ ಅವ್ರಿಗೆ ಇದು ನಾವು ಹೇಳ್ಬೇಕಷ್ಟೇ, ಇದು ಎಷ್ಟು ಮುಖ್ಯ, ದಯವಿಟ್ಟು ಇದನ್ನ ಲೈಟ್ ಆಗಿ ತಗೋಬೇಡಿ, ಬಹಳ ಮುಖ್ಯವಾದ ವಿಷಯ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮಕ್ಕಳು ನಾನು ಏನ್ ಕೇಳ್ತೀನಿ ಕಾಲೇಜ್ಗೆ ಹೋದಾಗ, ಸರಿಯಪ್ಪ ನಿನ್ ಕನಸೇನು ಅಂತ ಕೇಳ್ತೀನಿ. ಒಬ್ಬ ಹೇಳ್ತಾನೆ, ಸರ್ ನಾನು ಅಲ್ಲೋಗಿ ಓದ್ಬೇಕು ಅಂತಿದ್ದೀನಿ, ಆ ಫಾರಿನ್ ಕಂಟ್ರಿ ಹೋಗ್ಬೇಕು. ಹೌದಾ, ಸರಿ, ನೀನು ಆ ಫಾರಿನ್ ಹೋಗ್ಬೇಕು ಅಂತಿದ್ಯಲ್ಲಪ್ಪ, ಆ ಫಾರಿನ್ ಹೋಗ್ಬೇಕು ಅಂದ್ರೆ ಅದಕ್ಕೆ ವೀಸಾ ಸಿಗ್ಬೇಕಲ್ವನಪ್ಪ, ಅದು ಯಾರು ನಿರ್ಧಾರ ಮಾಡ್ತಾರೆ? ನಮ್ಮ ದೇಶ ಮತ್ತು ಆ ದೇಶದ ಬಗ್ಗೆ ಇರುವಂತ ಈ ಸಂಬಂಧ, ಸ್ನೇಹ ಚೆನ್ನಾಗಿದ್ರೆ ನೀನು ಅಲ್ಲೋಗಿ ಓದ್ಬೋದು ಅಷ್ಟೇ. ಅದು ಚೆನ್ನಾಗಿಲ್ಲ ನೀನು ಹೋಗಕ್ಕೆ ಆಗಲ್ಲ. ಅದನ್ನ ಡಿಸೈಡ್ ಮಾಡೋದು ಯಾರು? Foreign policy. ಅದನ್ನ ಡಿಸೈಡ್ ಮಾಡೋದು ಯಾರು? Foreign minister. ಅದನ್ನ ಡಿಸೈಡ್ ಮಾಡೋದು ಯಾವುದು? ನಮ್ಮ ಸರ್ಕಾರ. ಅದನ್ನ ಡಿಸೈಡ್ ಮಾಡೋದು ಯಾವುದು? election. ಅದನ್ನ ಡಿಸೈಡ್ ಮಾಡೋದು ಯಾರು? ನೀನು, ನಿನ್ನ ಮತ. ಹಾಗಾಗಿ ಈ vote ಅನ್ನೋದು ಬರೀ ಈ 26ನೇ ತಾರೀಕು ಮಾತ್ರ ಅಲ್ಲ, ನಿನ್ನ ಭವಿಷ್ಯಕ್ಕೆ ಸಂಬಂಧಪಟ್ಟಿದ್ದು. ನೀನು ನಾಳೆ ಕನ್ಸಿರುತ್ತೆ ಕೋಟ್ಯಾಂತರ ರೂಪಾಯಿ ದುಡಿಬೇಕು ಅಂತ, ಆ ದುಡ್ಡು ಇನ್ಕಮ್ ಟ್ಯಾಕ್ಸ್ ಎಷ್ಟು, ಅದನ್ನ ಡಿಸೈಡ್ ಮಾಡೋದು ಯಾರು? ಗವರ್ಮೆಂಟ್. ಆ ಗವರ್ಮೆಂಟ್ ಡಿಸೈಡ್ ಮಾಡೋದು ಯಾರು? ಈ election. ಈ election ಡಿಸೈಡ್ ಮಾಡೋದು ಯಾರು? ನೀವು, ನಿಮ್ಮ ಮತ. ನಾಳೆ ನಿನ್ನ ಹೆಲ್ತ್ ಕೇರ್, ನಿಮ್ಮ ಅಪ್ಪ ಅಮ್ಮನ್ ನೋಡ್ಬೇಕು, ನಿಮ್ಮ ಅಪ್ಪನಿಗೆ 80 ವರ್ಷ ಆಗ್ಬಿಟ್ಟಿದೆ, ಏನೋ ಒಂದು ಕಾಯಿಲೆ ಬಿದ್ರು, ಹಾಸ್ಪಿಟಲ್ ಬಿಲ್ ಎಷ್ಟಾಗುತ್ತೆ, ಅದನ್ನ ಡಿಸೈಡ್ ಮಾಡೋದು ಯಾರು? ಏನು ನಮ್ಮ ಗವರ್ಮೆಂಟ್ ಪಾಲಿಸಿ. ಹಾಗಾಗಿ ಇದು ಬರೀ ಈ ದಿನ ಈ vote ಮತ್ತು ಈ ಕ್ಯಾಂಡಿಡೇಟ್ ಅಲ್ಲ, ಇದು ನಿನ್ನ ಬಗ್ಗೆ, ನಿನ್ನ ಭವಿಷ್ಯದ ಬಗ್ಗೆ. ಹಾಗಾಗಿ ಈ ಮತ ಚಲಾಯಿಸೋನು ದಯವಿಟ್ಟು ಗಂಭೀರವಾಗಿ ಸ್ವೀಕರಿಸಿ ಅಂತ ಹೇಳ್ತೀನಿ. ಅದನ್ನು ಬಹಳ ಚೆನ್ನಾಗಿ ಒಪ್ಕೊಂಡಿದ್ದಾರೆ. ನನಗನ್ಸುತ್ತೆ ಅಟ್ಲೀಸ್ಟ್ ನಾನು ಓದಂತ ಕಾಲೇಜಸ್ ಅಲ್ಲಿ ಸಿಕ್ಕಿರುವಂತ ಪ್ರತಿಕ್ರಿಯೆ ನೋಡಿದಾಗ, ನಾನು ಮೀಟ್ ಮಾಡಿದಂತ ಅಷ್ಟು ಜನನು ಅಟ್ಲೀಸ್ಟ್ 90% ಮತ ಚಲಾಯಿಸ್ತಾರೋ ನಂಬಿಕೆ ನನಗಿದೆ.
ಹಾಗಾದ್ರೆ ಈ ವೀಕೆಂಡ್ election ನಲ್ಲಿ ಎಷ್ಟು ಪರ್ಸೆಂಟ್ ಆಗಬಹುದು ಅಂತ ನೀವು ನಿರೀಕ್ಷೆಯನ್ನೇ ಇಟ್ಕೊಂಡಿದ್ದೀರಾ?
ಅಲ್ಲ, ನಾನು ಅವ್ರಿಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಏನ್ರಿ ಇದು ಮಹಾನಗರಗಳಲ್ಲಿ ಈ ಪರ್ಸೆಂಟೇಜ್ ನೋಡಿದ್ರೆ ನಮಗೆ ವಿಷಯ ಶೇಮ್ ರೀ. ಅಲ್ಲ, ನಾವು democracy ಅಂದ್ರೆ ಏನು? ಏನ್ ಹೇಳಿದ್ರು? By the people, of the people, for the people ಅಂದ್ರೆ ಎಲ್ರಿಗೂ ಅದು. By 20% of the people, by 15% of the people ಅಲ್ಲ ಅದು. ಹಾಗಾಗಿ 100 ಜನ ಸೇರಿ ನಮ್ಮ ನಾಯಕ ಇರುವಂತ ಮೆಜಾರಿಟಿ ಹೇಳಿದ್ರೆ ಅದು democracy ಆಗುತ್ತೆ. ಸರಿ, 100
ಯಾಕೆಂತಂದ್ರೆ ನಮ್ಮ ನಗರಗಳಲ್ಲಿ ಅಬ್ಬಬ್ಬ ಅಂದ್ರೆ 60% ಆಗ್ಬೋದೇನೋ, ಆದ್ರೆ ಈ ಸಲ ಜಾಸ್ತಿ ಆಗಬಹುದು ಅನ್ನೋ ನಿರೀಕ್ಷೆ ಇದೆ.
ಆಗಬಹುದು ಅನ್ಸುತ್ತೆ, ಖಂಡಿತವಾಗುತ್ತೆ. ಏನಾಗ್ಬಿಟ್ಟಿದೆ, ಒಂದು ಸಿನಿಸಿಸಮ್ ಬಂದ್ಬಿಟ್ಟಿದೆ ನಗರದಲ್ಲಿ. ಪಟ್ಲಿ ಇವರು ಬಂದ್ರು ಅಷ್ಟೇ, ಅವರು ಬಂದ್ರು ಅಷ್ಟೇ, ಎಲ್ಲ ಒಂದೇ ಅನ್ನೋ ತರ ಆಗ್ಬಿಟ್ಟಿದ್ದಾರೆ ಜನ.
ಆ ನಿರಾಸಕ್ತಿ ಹೋಗಬೇಕದು.
ಅದಲ್ಲ, ಆ ನಿರಾಸಕ್ತಿ ಯಂಗ್ಸ್ಟರ್ಸ್ ಅಲ್ಲಿ ಇಲ್ಲ. ಹಾಗ ನಾನು ಅವ್ರಿಗೆ ಅಪೀಲ್ ಮಾಡ್ತಾ ಇದ್ದೀನಿ. ವಯಸ್ಸಾದವ್ರಿಗೆ ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿಸ್ಟಮ್ ಬಗ್ಗೆನೇ ಒಂದು ಬೇಜಾರಾಗ್ಬಿಟ್ಟಿದೆ. ಅವ್ರಿಗಿಂತ ನಾನು ಹೇಳ್ತಿರೋದು ಹೊಸದಾಗಿ ಬರ್ತೀಯಲ್ಲ ಹೊಸ ವೋಟರ್ಸ್ ಅವರು, ನಾನು ಹೇಳ್ತಾ ಇದ್ದೀನಿ ಈ ತರ ನಾವು ಕೈ ಎತ್ತಕ್ಕಾಗಲ್ಲ. ನಾವು ನಂಬಿರೋದು ಪ್ರಜಾಪ್ರಭುತ್ವ. ಯಾವುದೋ ಒಂದು ಕಾರಣಕ್ಕೆ ನಮ್ಮ ದೇಶವನ್ನ democracy ಒಪ್ಕೊಂಡ್ಬಿಟ್ಟಿದೀವಿ. democracy ಕೆಲವು ರೂಲ್ಸ್ ಇದೆ, ಆ ರೂಲ್ಸ್ ಒಳಗೆ ನಾನು ಆಟ ಆಡ್ಬೇಕು.
ಆದ್ರೆ ಈ ನಿರಾಸಕ್ತಿ ತೋರ್ಸೋರೇನೆ ಏನೋ ಒಂದು ಸಮಾಜದಲ್ಲಿ ಏರುಪೇರಾಯ್ತು, ಎಲ್ಲೋ ಒಂದು ರಸ್ತೆ ಸರಿ ಇಲ್ಲ, ನೀರ್ ಸರಿಯಾಗಿ ಹೋಗ್ತಾ ಇಲ್ಲ ಮಳೆ ಬಂದಾಗ ಅಂತ ಅಂದ್ರೆ ಫೇಸ್ಬುಕ್ ಅಲ್ಲಿ ಇಷ್ಟಿಷ್ಟುದ್ದ ಬರೀತಾರೆ. ಆದ್ರೆ ಅದೇ ಬಂದು vote ಹಾಕಿ ಅಂತಂದ್ರೆ ಎಂತ ನಿರಾಸಕ್ತಿ ನೋಡಿ ಅವ್ರಿಗೆ.
ಇಲ್ಲ ಇಲ್ಲ, ಈ ಸಲ ಆ ತರ ಆಗಲ್ಲ ಅಂತ ಅನ್ಕೊಂಡಿದೀನಿ. ಪರ್ಟಿಕ್ಯುಲರ್ ಯಂಗ್ಸ್ಟರ್ಸ್ ಅಲ್ಲಿ ಒಂದು ಉತ್ಸಾಹ ಕಾಣ್ತಾ ಇದೆ. ದಯವಿಟ್ಟು ನಮಗಿರುವಂತ ಪವರ್ ಇವತ್ತು ಒಂದೇ ದಿನ, ಆಮೇಲೆ 5 ವರ್ಷ ನೀವು ಕಂಪ್ಲೇಂಟ್ ಮಾಡ್ತಾ ಕೂರೋದ್ರಲ್ಲಿ ಅರ್ಥ ಇಲ್ಲ. ನಿಮ್ಗೆ ಏನಾದ್ರು ಮಾಡಬೇಕು ಅಂತ ದಯವಿಟ್ಟು ಇವತ್ತು ಮಾಡಿ, ಇವತ್ತು ನೀವು ಮತ ಚಲಾಯಿಸಿ. ನಾಳೆ ಮತ್ತು ಅದು ಹಿಂಗ ಬೇಕಾಯ್ತು ಹಂಗ ಬೇಕಾಯ್ತು ಇವ್ರು ಎಲೆಕ್ಟ್ ಆಗ ಆ ತರ ಕಂಪ್ಲೇಂಟ್ ಮಾಡ್ಬೇಡಿ. ದಯವಿಟ್ಟು ಇವತ್ತು ಚಾನ್ಸ್ ಇದೆ, ನಿಮಗೆ ಪವರ್ ಇವತ್ತು ಕೊಟ್ಟಿದೀವಿ, ಹಾಗಾಗಿ ಪವರ್ನ ಯೂಸ್ ಮಾಡಿ. ನಿಮ್ಮ ಪವರ್ನ ಯೂಸ್ ಮಾಡದೆ ನಾಳೆ ಕೊರಗೋದ್ರಲ್ಲಿ ಅರ್ಥನೇ ಇಲ್ಲ. ದಯವಿಟ್ಟು ಇವತ್ತು ಆಕ್ಷನ್ ತಗೊಳ್ಳಿ, ಎಲ್ಲರೂ ತಗೋಬೇಕು ಇವತ್ತು ಆಕ್ಷನ್, ಎಲ್ಲರೂ ಮತ ಚಲಾಯಿಸಬೇಕು.
ಈ ಚುನಾವಣೆಯಲ್ಲಿ ಹೆಚ್ಚು ಹೆಚ್ಚು ಯುವ ಜನರನ್ನ ಆಕರ್ಷಿಸಬೇಕು ಅಂತ ಚುನಾವಣಾ ಆಯೋಗ ಕೂಡ ಸಾಕಷ್ಟು ಆಪ್ಗಳನ್ನ ಬಿಡುಗಡೆ ಮಾಡಿದೆ.
ಹೌದು,
ಎಷ್ಟೊಂದು ಆಪ್ಗಳನ್ನ ಮಾಡಿದೆ. ಯಾಕೆಂತಂದ್ರೆ ಇವತ್ತಿನ ಯುವ ಜನರ ಕೈಯಲ್ಲಿ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ, ಬೆರಳ ತುದಿಯಲ್ಲೇ ಅವರಿಗೆ ಮಾಹಿತಿ ಸಿಗುತ್ತೆ.
ಎಸ್, ಹೌದು,
ಇದನ್ನ ಎಲ್ಲರೂ ಉಪಯೋಗಿಸ್ಕೊಳ್ತಾರೆ ಅನ್ನುವ ನಂಬಿಕೆ ಇದೆಯಾ ತಮಗೆ?
ಉಪಯೋಗಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಏನೇನೋ ಗೂಗಲ್ ಸರ್ಚ್ ಮಾಡ್ತಿರಲ್ಲಪ್ಪ, ಸಮ್ಮರ್ ಅಲ್ಲಿ ನಿಮ್ಮ ತ್ವಚೆಯ ಕಾಂತಿಯನ್ನು ಹೇಗೆ ಇಟ್ಕೊಳ್ಳೋದು, ನಿಮ್ಮ ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತೆಲ್ಲ ಸರ್ಚ್ ಮಾಡ್ತಿರಲ್ಲ, ಅದರ ಬದಲು ಯಾವ ಫಿಲ್ಮ್ ಯಾವಾಗ ರಿಲೀಸ್ ಆಯ್ತು ಅಂತ ಸರ್ಚ್ ಮಾಡ್ತಿರಲ್ಲ, ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಒಂದಿನ ನನ್ನ ಕ್ಷೇತ್ರದ ಅಭ್ಯರ್ಥಿ ಯಾರು, ಅವರ ಹಿನ್ನೆಲೆ ಏನು, ಇದಕ್ ಮುಂಚೆ ಏನ್ ಮಾಡಿದ್ದಾರೆ, ಕೊಟ್ಟು ಮಾತನ್ನು ಉಳಿಸ್ಕೊಳ್ತಾರಾ, ಆ ಮನುಷ್ಯನ ಇತಿಹಾಸ ಏನು, ಸ್ವಲ್ಪ ಸ್ಟಡಿ ಮಾಡಿ.
ನನ್ನ ಹೆಸರು voter ಲಿಸ್ಟ್. ಹಾ,
ಇದನ್ನ ನೀವು ಕೂಡ ಗೂಗಲ್ ಸರ್ಚ್ ಮಾಡ್ಬೇಕಾಗಿಲ್ಲ, ಆಪ್ ರೆಡಿ ಇದೆ, ನೋ your candidate ಅಂತ. ನೀವು ಅಲ್ಲಿಗೆ ಹೋಗಿ ಡಿಸೈಡ್ ಮಾಡೋದಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಯಾರಿಗೆ vote ಮಾಡೋದು ಡಿಸೈಡ್ ಮಾಡಲ್ಲ. ಮನೆಯಿಂದ ಹೊರಡಕ್ ಮುಂಚೆನೆ ನಿರ್ದಿಷ್ಟವಾದ ಒಂದು ನಿರ್ಧಾರ ಮಾಡ್ಕೊಂಡು ಹೊರಡಿ.
ಜೊತೆಗೆ ಅವ್ರ ಹೆಸರು voter ಲಿಸ್ಟ್ ಅಲ್ಲಿ ಇದೆಯಾ ಅದನ್ನು ಕೂಡ ಅವರು ಮೊದಲೇ ನೋಡ್ಕೋಬೇಕಾಗತ್ತೆ.
ಹೌದು, ಅದು ವೈಯಕ್ತಿಕವಾಗಿ ನೀವು vote ಮಾಡಕ್ಕೇನೆ ಅದು ಕ್ವಾಲಿಫಿಕೇಶನ್ ಬೇಕಾಗುತ್ತೆ. ಅದೆಲ್ಲದಕ್ಕಿಂತ ನೀವು ಅಲ್ಲಿ vote ಮಾಡಕ್ ಹೋಗ್ತಿರಲ್ಲ, ಯಾರಿಗ್ vote ಮಾಡ್ತಾ ಇದ್ದೀರಾ, ಯಾರಿಗ್ ಮತ ಚಲಾಯಿಸ್ತಾ ಇದ್ದೀರಾ, ನಾಳೆ ಇಡೀ ದೇಶವೇ ಹೆಮ್ಮೆ ಪಡುವಂತ ಅಭ್ಯರ್ಥಿಯನ್ನ ನೀವು ಆಯ್ಕೆ ಮಾಡ್ಬೇಕ್ರಿ. ನಿಮ್ಮ vote ಯಾಕೆ ಮುಖ್ಯ ಆಗುತ್ತೆ, ನೀವೇ ಹೆಮ್ಮೆ ಪಡಬೇಕು. ಆ ವ್ಯಕ್ತಿ ನಾಳೆ ಟಿವಿಯಲ್ಲಿ ಬಂದು ಮಾತಾಡಿದಾಗ ಅಥವಾ ಅವ್ರ ಬಗ್ಗೆ ನೀವು ಪೇಪರ್ ಅಲ್ಲಿ ಓದಿದಾಗ, ಆಹಾ ನಾನು ಕರೆಕ್ಟ್ ಆದ ಅಭ್ಯರ್ಥಿಗೆ ನಾನು ಮತ ಚಲಾಯಿಸಿದೆ ಅಂತ ನೀವೇ ನಿಮ್ಮ ಬಗ್ಗೆ ಹೆಮ್ಮೆ ಪಡಬೇಕು. ಅಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ. ಆ ಎಲ್ಲಾ ಮಾಹಿತಿಗಳು ನಿಮಗೆ ನೋ your candidate ಅನ್ನೋ ವೆಬ್ಸೈಟ್ ಮೂಲಕ ಸಿಗುತ್ತೆ, ಅಥವಾ ಗೂಗಲ್ ಸರ್ಚ್ ಮಾಡಿ ತಯಾರಿ ಮಾಡಿಕೊಂಡು ಒಂದು ನಿರ್ಧಾರ ತಗೊಂಡು ಹೋಗಿ ಹೋಗಕ್ ಮುಂಚೆ.
ಜೊತೆಗೆ ಆ ಒಂದು ಮತ ಚಲಾಯಿಸಿದ ಮೇಲೆ ಆ ಕೈಗೆ ಗುರುತು ಹಾಕ್ತಾರಲ್ಲ, ಆಗ ಎಂತ ಹೆಮ್ಮೆ ಅನ್ಸುತ್ತಲ್ವಾ ರಮೇಶ್ ಅವರೇ?
ಹೌದು ಹೌದು, ಕೈಯಲ್ಲ ನಿಮ್ ಬೆರಳಿದೆ, ಹಾಗಾಗಿ ಧೈರ್ಯವಾಗಿ ತೋರಿಸಿ ಹೇಳ್ಬೋದು ನನ್ನ ಭವಿಷ್ಯವನ್ನ ನಾನ್ ನಿರ್ಧಾರ ಮಾಡಿದೆ ಅಂತ, ಬೇರೆ ಯಾರೋ ನಿರ್ಧಾರ ಮಾಡಿಲ್ಲ ಅಂತ.
ಜೊತೆಗೆ ನಾನು vote ಮಾಡಿದೆ ಅಂತ ಹೇಳಿ ಪ್ರಪಂಚಕ್ಕೆಲ್ಲ ಸಾರಬಹುದು. vote ಹಾಕಿದ ನಂತರ ಒಂದು ಸೆಲ್ಫಿ ತೆಕ್ಕೊಂಡು ಎಲ್ಲ ಏನು ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಬೋದು ಅವರು ಬಹಳ ಹೆಮ್ಮೆಯಿಂದ.
ಹೌದು,
ಈಗಿನ ಯುವ ಜನರಿಗೆ ಮೊಬೈಲ್ ಒಂದು ಹುಚ್ಚಿದೆ ನೋಡಿ ಅದನ್ನು.
ಖಂಡಿತವಾಗ್ಲೂ. ಬರ್ತ್ಡೇ ದಿನ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸ್ತಾ ಇರ್ತೀರಿ, ಅದ್ರ ಸೆಲ್ಫಿ ಹಾಕ್ತೀರಿ, ಅಥವಾ ಮದುವೆ ಆನಿವರ್ಸರಿ ಹೆಂಡತಿ ಜೊತೆ ಸೆಲ್ಫಿ ಹಾಕ್ತಿರಲ್ಲ, ಅಷ್ಟೇ ಹೆಮ್ಮೆಯಿಂದ ನಾನ್ ಮತ ಚಲಾಯಿಸಿದೆ, ನನ್ನ ಜವಾಬ್ದಾರಿಯನ್ನ ನಿಭಾಯಿಸಿದೀನಿ, ನನ್ನ ಕರ್ತವ್ಯ ನಾನು ಮಾಡಿದೀನಿ, ನನ್ನ ದೇಶದ ಬಗ್ಗೆ ನನಗೆ ಅಕ್ಕರೆ ಇದೆ ಅಂತ ಹೆಮ್ಮೆಯಿಂದ ಒಂದು ಸೆಲ್ಫಿ ಹಾಕಿ. ಆ ಸೆಲ್ಫಿಯನ್ನ ಬೂತ್ ಒಳಗೆ ತೆಗಿಯಕ್ ಬಿಡಲ್ಲ. ಖಂಡಿತವಾಗ್ಲೂ ಮೊಬೈಲ್ ನ ದಯವಿಟ್ಟು ಬೂತ್ ಒಳಗೆ ತಗೊಂಡೋಗ್ಬೇಡಿ. ಹೊರಗಡೆ ಸೆಲ್ಫಿ ಪಾಯಿಂಟ್ ಅಂತ ಇರುತ್ತೆ, ಅಲ್ಲಿ ಸೆಲ್ಫಿ ತಗೊಂಡು ನೀವು ಸೆಲ್ಫಿ ಹಾಕಿ, ಅದೇ ತರ ನಿಮ್ಮ ಸ್ನೇಹಿತರಿಗೆ, ಗೆಳೆಯರಿಗೆ ಖಂಡಿತವಾಗ್ಲೂ ಮತ ಚಲಾಯಿಸಿ, ಮತ ಚಲಾಯಿಸಿದ ಸೆಲ್ಫಿಯನ್ನ ಪೋಸ್ಟ್ ಮಾಡಿ ಅಂತ ಹೇಳಿ.
ಇನ್ನು ನೀವು ಸಾಕಷ್ಟು ವಿದ್ಯಾರ್ಥಿಗಳನ್ನ ಭೇಟಿ ಮಾಡ್ತಾ ಇದ್ರಲ್ಲ, ಯಾವ್ಯಾವ ಪ್ರಶ್ನೆಗಳನ್ನ ನಿಮ್ಮನ್ನು ಕೇಳ್ತಾ ಇದ್ರು ಅವ್ರು ಅಂತ ಕೇಳುವ ಕುತೂಹಲ ನಮಗೆ.
ಬಹಳ ಬ್ಯೂಟಿಫುಲ್ ಆಗಿ ಕೆಲವು ಪ್ರಶ್ನೆಗಳ, ಅಂದ್ರೆ ನಾನ್ ಬರೀ election ಐಕಾನ್ ಆಗಿ ಯಾಕೆ vote ಮಾಡಬೇಕು, ದಯವಿಟ್ಟು ಮತ ಚಲಾಯಿಸಿ ಅಂತ ಹೇಳ್ತಾ ಇದ್ದೆ. ತುಷಾರ್ ಸಾಹೇಬ್ರು ಬಂದರು, BBMP election commissioner ಕೂಡ ಬಂದಿದ್ರು. ಅವರು ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ರು. ಬಹಳ ಅದ್ಭುತವಾದ ಪ್ರಶ್ನೆಗಳು, ಬಹಳ ವ್ಯಾಲಿಡ್ ಪ್ರಶ್ನೆಗಳನ್ನ ಮಕ್ಕಳು ಕೇಳೋರು. ಏನೇನೋ ಕೇಳೋರು ಅವರು. ಅಂದ್ರೆ ಎಜುಕೇಶನಲ್ ಕ್ವಾಲಿಫಿಕೇಶನ್ಸ್ ಯಾಕೆ ಇಡಬಾರ್ದು ನೀವು, ನಮ್ಗೆ BA engineer ಆಗಬೇಕು ಅಂದ್ರೆ ಎಜುಕೇಶನ್ ಬೇಕು ಅಂತೀರಾ, ಆತರ ರಾಜಕಾರಣಿಗಳು ಯಾಕೆ ಕ್ವಾಲಿಫಿಕೇಶನ್ ಇಡಬಾರ್ದು ಅಂದ್ರು. ಆಗ ಬಹಳ ಚೆನ್ನಾಗಿ ಉತ್ತರ ಕೊಡೋರು ಕಮಿಷನರ್ ಅವರು. ಆತರ ಎಲ್ಲ ಮಾಡಕ್ಕಾಗಲ್ಲ ಪ್ರಜಾಪ್ರಭುತ್ವದಲ್ಲಿ, ಆತರ ಕಾನೂನು ಇಲ್ಲ ಸದ್ಯಕ್ಕೆ. ನಿಮ್ಗೆ ಆತರ ಕಾನೂನು ಬೇಕು ಅಂದ್ರೆ ಆತರ ಅಭ್ಯರ್ಥಿಗಳು ಯಾರ ಆತರ ಕಾನೂನು ನಂಬಿಕೆ ಇದೆಯೋ ಅಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ. ಅದೆಲ್ಲ ಸುಮ್ಮನೆ ಮಾಡೋದಲ್ಲ, ಅದೆಲ್ಲ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಡಿಬೇಕಾಗಿರೋ ವಿಷಯಗಳು. ಹಾಗಾಗಿ ನಿಮ್ಗೆ ಏನ್ ಬೇಕಾದ್ರೆ ಆಸೆ ಇರ್ಬೋದು, ನಿಮ್ಮ ಆಸೆಗಳಿಗೆ ಸ್ಪಂದಿಸುವಂತ ಅಭ್ಯರ್ಥಿಗಳನ್ನ ನೀವು ಆಯ್ಕೆ ಮಾಡಿ ಪಾರ್ಲಿಮೆಂಟ್ ಕಳ್ಸಿದ್ರೆ ನಿಮ್ಮ ಆಸೆಗಳೆಲ್ಲ ನಾಳೆ ಪೂರೈಸ್ತಾರ ಅವರು ಅಂತ ಅವ್ರು ಹೇಳಿದ್ರು. ಯಾಕಂದ್ರೆ ನಾನು ಓದಿಲ್ಲ, ಅದು ಕಾರಣ ನನ್ಗೆ ಹತ್ರ ಒಂದು ಹಿನ್ನೆಲೆ ಇರಲಿಲ್ಲ, ನಾನು ಸಫರ್ ಮಾಡಬಾರ್ದು, ನಾನು ಓದಿಲ್ಲ ಅನ್ನೋ ಒಂದೇ ಕಾರಣಕ್ಕಾಗಿ ಅಂತ ಕಾರಣ ಕೊಡೋರು. ಆತರ ತುಂಬಾ ಒಳ್ಳೆ ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಕೇಳಿದ್ದಾರೆ.
ಜೊತೆಗೆ 18 ವಯಸ್ಸಿನ ನಂತರ vote ಹಾಕಬೇಕು, ಆದ್ರೆ 17 ವರ್ಷಕ್ಕೇನೆ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಸ್ವೀಪ್ ಆಕ್ಟಿವಿಟಿ ಮೂಲಕ ಚುನಾವಣೆ ಅಂದ್ರೆ ಏನು, ಹೇಗ್ ಮಾಡ್ತಾರೆ, ವೋಟಿಂಗ್ ಹೇಗ್ ಮಾಡ್ತಾರೆ, ಇವೆಲ್ಲವನ್ನು ಕೂಡ ಈಗ ಯುವ ಜನತೆಗೆ ತಿಳಿಸುವಂತಹ ಒಂದು ಕಾರ್ಯವನ್ನ ಆಯೋಗ ಮಾಡ್ತಾ ಇದೆ.
ಹೌದು, ಸ್ಕೂಲಲ್ಲೇನೆ ಒಂದು ಮಾಕ್ elections ಮಾಡ್ತಾರೆ. ಅಲ್ಲೋಗಿ ಟೆನ್ಷನ್ ಆಗಬಾರ್ದು. ಮೊದಲನೇ ಸಲ ನಿಮ್ಗೆ voter ID ಕೊಟ್ಟು ಫಸ್ಟ್ ಟೈಮ್ ನೀವು ವೋಟಿಂಗ್ ಹೋದಾಗ ಅಲ್ಲಿಗೆ ಹೋಗಿ ನಿಮ್ಗೆ ಗಾಬರಿ ಆಗಬಾರ್ದು. ಅಲ್ಲಿ ಕ್ಯೂ ಅನ್ನು ನೋಡಿ, ಅಲ್ಲಿರೋ ಜನ ನೋಡಿ, ಆ ಪ್ರೋಸೆಸ್ ನಿಮ್ಗೆ ಏನು ಬೇಜಾರಾಗಬಾರ್ದು ಅಂತ ಹೇಳಿ ಮೊದಲೇ ಸ್ಕೂಲ್ಸ್ ಅಲ್ಲಿ ಅದೆಲ್ಲ ಪರಿಚಯ ಮಾಡ್ತಿದ್ದಾರೆ. ನೋಡಿ, ಈ ತರ ಇರುತ್ತೆ, ಬೂತ್ ಇರುತ್ತೆ, ಈ ತರ ಇರುತ್ತೆ, ಈ ತರ ಬಟನ್ ಇರುತ್ತೆ EVM ಅಲ್ಲಿ, ಇದು ನೀವು ಒತ್ತಬೇಕು, ಒಂದ್ಸಲ ಒತ್ಬಿಟ್ರೆ ಮುಗೀತು, ಮತ್ತೆ ನಿಮಗೆ ಚಾನ್ಸ್ ಇಲ್ಲ ಎಲ್ಲವನ್ನು ಹೇಳ್ಕೊಟ್ಟಿದ್ದಾರೆ. ಸೊ ಅದು ಬಹಳ ಮುಖ್ಯ ಅನ್ಸುತ್ತೆ. ಆಲ್ಮೋಸ್ಟ್ ನಾವು ಸಿನಿಮಾದಲ್ಲಿ ರಿಹರ್ಸಲ್ ಟೇಕ್ ಅಂತೀವಲ್ಲ, ಆ ತರ ಒಂದು ರಿಹರ್ಸಲ್ ಹಲವು ಕಾಲೇಜುಗಳಲ್ಲಿ ನಡೆದಿದೆ.
ನಾವೆಲ್ಲ ಆರಂಭದಲ್ಲಿ ಚುನಾವಣೆ ನಡೆದಾಗ vote ಮಾಡ್ತಾ ಇದ್ದಿದ್ದು ಒಂದು ಬ್ಯಾಲೆಟ್ ಪೇಪರ್ ಇರ್ತಾ ಇತ್ತು ಅಲ್ವಾ, ನೆನಪಿದೆ ಅಲ್ವಾ?
ಹೌದು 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 ಹೌದು.
ಆ ಬ್ಯಾಲೆಟ್ ಪೇಪರ್ನ ಹೇಗೆ ಮಡಿಸಬೇಕು ಅಂತ ಕೂಡ ನಮ್ಗೆ ಅವಾಗೆಲ್ಲ ಹೇಳ್ಕೊಡ್ತಾ ಇದ್ರು. ಈಗ ಬಹಳ ಸುಲಭವಾಗಿದೆ vote ಮಾಡುವಂತದ್ದು.
ಅಂಡ್ ಈಗಿನ ಪೀಳಿಗೆ ಎಲ್ಲ ಗೊತ್ತಿದೆ ರೀ, ಎಷ್ಟು ಸ್ಮಾರ್ಟ್ ಇದೆ ಅಂದ್ರೆ ಅವರೆಲ್ಲರೂ ನಿಜವಾಗ್ಲೂ ಅದ್ಭುತವಾದಂಥದ್ದು. ಈ ಎಂಟೈರ್ ಯಂಗರ್ ಜನರೇಷನ್ ಎಲ್ಲಾ ವಿಷಯಗಳು ಗೊತ್ತಿದೆ. ಅದೇನ ಹೇಳ್ತಿರೋದು, ಎಲ್ಲಾ ವಿಷಯಗಳು ಗೊತ್ತಿರಬೇಕಾದ್ರೆ ಈ ದಿನ ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಕರೆಕ್ಟಾಗಿ, ಬೇರೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಆ ಟಿವಿ ಚಾನಲ್ ಈ ಎಲ್ಲ ಬಿಟ್ಬಿಡಿ, ನಿಮ್ಮ ವಿವೇಕಕ್ಕೆ ಸಂಬಂಧಿಸಿದಂತ ವಿಷಯ ಇದು. ನೀವು ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಜಡ್ಜ್ ಮಾಡಿ ಯಾರಿಗೆ vote ಹಾಕ್ಬೇಕು ಅಂತ, ಯಾವ ಪ್ರಭಾವನಿಲ್ಲದೆ, ಇದು ನಮ್ ಜಾತಿ ನಮ್ ಧರ್ಮ ಯಾವ ತರ ದಾಕ್ಷಿಣ್ಯಕ್ಕೂ ನೀವು ಒಳಬೀಳದೆ ನಿಮ್ಮ ವಿವೇಕದಿಂದ ಸರಿಯಾದ ಅಭ್ಯರ್ಥಿನ ಆಯ್ಕೆ ಮಾಡಿ. ಯಾಕಂದ್ರೆ ಎಲ್ಲ ಗೊತ್ತಿದೆ ನಿಮಗೆ.
ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಕಾಲೇಜುಗಳಿಗೆ ಹೋಗಿದ್ದೀರಾ ತಾವು?
ಇಲ್ಲ, ಹೋಗಕ್ಕಾಗಿಲ್ಲ ನನಗೆ, ಯಾಕಂದ್ರೆ ನಾನು ಬ್ಯಾಂಗ್ಳೂರ್ ಐಕಾನು, ಇಲ್ಲಿರೋ ಕಾಲೇಜಸ್ನೇ ಕವರ್ ಮಾಡೋದು ಕಷ್ಟ ಆಯ್ತು ನನಗೆ.
ಯಾಕೆ ಕೇಳಿದೆ ಅಂತಂದ್ರೆ, ಆಸೆ ಆಮಿಷಗಳನ್ನ ಒಡ್ಡುವುದು ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಅಂತ ನಾನು ಭಾವಿಸ್ತೇನೆ.
ಅದು ಗ್ರಾಮೀಣ ನಗರ ಅಂತಿಲ್ಲ ರೀ, ಅದು ವೈಯಕ್ತಿಕವಾಗಿ ಇಂಡಿವಿಜುವಲ್. ಅಂದ್ರೆ ನಮ್ಮವರು, ನಾವು, ನಮ್ಮ ಜನ ಅನ್ನೋದು ಬಹಳ ಸ್ವಾಭಾವಿಕವಾದ ಸೆಳೆತ ಅದು. ಅದು ನಗರದವ್ರಿಗೂ ಇರುತ್ತೆ. ಸೊ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ವೋಟಿಂಗ್ ಪ್ಲೆಜ್ ಇದೆ, ಚುನಾವಣೆಗೆ ಅಂತ ಒಂದು ಪ್ಲೆಜ್ ಇದೆ, ಅದಲ್ಲೇ ಹೇಳ್ತೀವಿ, ನೀವು ಯಾರಿಗೂ ಹೆದರ್ಬೇಕಾಗಿಲ್ಲ, ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ, ಯಾವ ದಾಕ್ಷಿಣ್ಯಕ್ಕೂ ಒಳಗಾಗಬೇಕಾಗಿಲ್ಲ, ಯಾವ ಆಮಿಷಕ್ಕೂ ಬಲಿಯಾಗಬೇಕಾಗಿಲ್ಲ. ದಯವಿಟ್ಟು ನಿಮಗೇನನ್ಸುತ್ತೋ, ಯಾರು ಸರಿಯಾದ ಅಭ್ಯರ್ಥಿ, ಯಾವುದು ಸರಿಯಾದ ಪಾರ್ಟಿ ಅಂತ ನಿಮಗನ್ಸುತ್ತೋ ಅವ್ರು ನೀವು ಆಯ್ಕೆ ಮಾಡಬೇಕು ಅಂತ.
ಮತ್ತೊಂದು ಉದಾಹರಣೆಯನ್ನ ತಾವು ಕೊಡ್ತಾ ಇದ್ರಿ. ಈ ಸಲ ಕಪ್ ಯಾರ್ದು? ನಮ್ಮದು.
<laughs>
ಮತ ಯಾರ್ದು?
ಹೌದು ಹೌದು.
ನಮ್ಮದು ಅನ್ನುವಂತಹ ಒಂದು ಒಳ್ಳೆ ಅದ್ಭುತವಾದಂತಹ ಉದಾಹರಣೆಯನ್ನ ಕೊಡ್ತಾ ಇದ್ರಿ ರಮೇಶ್ ಅವರೇ ನೀವು.
ಅಂಡ್ ಎಲ್ಲ ಯಂಗ್ಸ್ಟರ್ಸ್ ಅಲ್ವಾ, ನಾವೊಂದು ಸ್ಪೀಚು ಏನೋ ಒಂದು ಶುರು ಮಾಡ್ಬೇಕಾದ್ರೆ ಓಪನಿಂಗ್ ಚೆನ್ನಾಗಿರ್ಬೇಕು, ಓಪನಿಂಗ್ ಸೆಳಿಬೇಕು ಅವ್ರನ್ನ. ಹಾಗಾಗಿ ಶುರು ಮಾಡಿದ್ದು ಅದನ್ನ. ಏನಿದ್ರು ಈಗ ನಮ್ಮ ಅಕ್ಕನ ಅಥವಾ ತಂಗಿದ ಮದುವೆ ಅಂದ್ರೆ ನಾವು ಮಿಸ್ ಮಾಡಲ್ಲ, ನಮ್ಮ ಫ್ರೆಂಡ್ದು ಬರ್ತ್ಡೇ ಅಂತ ಮಿಸ್ ಮಾಡ, ಯಾಕೆ ನಮ್ದದು. ನಮ್ಮ ಅಪ್ಪ ಅಮ್ಮಂದು 60ನೇ ವರ್ಷದ ಒಂದು ಷಷ್ಠಿ ಪೂರ್ತಿ ಮಾಡ್ತಾ ಅದನ್ನ ನಾವು ಮಿಸ್ ಮಾಡಕ್ಕೆ ನಮ್ದದು. ಅದೇ ತರನೇ election ನಮ್ದು ಇದು ಅಂತ, ಓನರ್ಶಿಪ್ ಅಂತ ನಮ್ದು ಅಂತ ಅನ್ಕೊಂಡ್ಬಿಟ್ರೆ ಎಲ್ಲವನ್ನೂ ನಾವು ಚೆನ್ನಾಗಿ ಮಾಡ್ತೀವಿ.
ಹೌದು.
ಯಾಕೆ ಕೆಲವು ಬಿಸ್ನೆಸ್ ಹಿಟ್ ಆಗುತ್ತೆ, ಕೆಲವು ಫಿಲ್ಮ್ ಹಿಟ್ ಆಗುತ್ತೆ ಅಂದ್ರೆ ಅವ್ರು ನಮ್ದು ಅಂತ ಮಾಡಿರ್ತಾರೆ. ಅದನ್ನ ನಮ್ದು ಅಂತ ಅನ್ಕೊಂಡು ನೀವು ಏನೇ ಮಾಡಿದ್ರು ದೊಡ್ಡ ರೀತಿಯಲ್ಲಿ ಯಶಸ್ಸನ್ನು ಕಾಣುತ್ತೆ. ಹಾಗಾಗಿ election ನಮ್ದು ಅಂತ ಫಸ್ಟ್ ಸ್ವೀಕರಿಸಿ, ಇದು ನಿಮ್ದು election, ನಾಳೆ ನಿಮ್ಮನ್ನ ಆಳೋರು, ನಿಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡೋರು ನೀವು ಆಯ್ಕೆ ಮಾಡ್ತಾ ಇದ್ದೀರಾ. ಹಾಗಾಗಿ ನಮ್ದು ಅಂತ ಅನ್ಕೊಂಡು election vote ಮಾಡಿ ಅಂತ. ನಮಗೆ ಪ್ರಜಾಪ್ರಭುತ್ವ ಅಂದ್ರೆ ಬಹಳ ದೊಡ್ಡದೊಂದು ವಿಷಯ ಅದು. ಅಂಡ್ ಅವ್ರ ಟೀಚರ್ ಹೇಳಿದ್ದು ಆ ವಿಷಯಗಳಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವ ಒಂದು ದೊಡ್ಡ ಕಟ್ಟಡ ಅಂತ ನೀವು ಅನ್ಕೊಂಡ್ರೆ ಅದ್ರಲ್ಲಿ ನಮ್ಮ ಪ್ರತಿಯೊಬ್ಬರ ಓಟು ಒಂದೊಂದು ಇಟಿಕೆ ಇದ್ದಾಗೆ, ಒಂದೊಂದು ಇಟಿಕೆ ಸೇರಿ ಹೇಗೆ ಒಂದು ದೊಡ್ಡ ಕಟ್ಟಡ ಆಗುತ್ತೋ ಅದೇ ತರನೇ ಪ್ರತಿಯೊಂದು ಮತಾನು ಸೇರಿ ಒಂದು ಪ್ರಜಾಪ್ರಭುತ್ವ ಆಗುತ್ತೆ. ಹಾಗಾಗಿ ಆ ಇಟಿಕೆಯನ್ನು ಬಿಸಾಕ್ಬೇಡಿ, ನಿಮ್ ಕೈಯಲ್ಲಿರೋ ಇಟಿಕೆ ಪ್ರಜಾಪ್ರಭುತ್ವಕ್ಕೆ ಬಹಳ ಅಗತ್ಯ ಅಂತ ಅದು ಜನ ಸ್ವೀಕರಿಸಿದ್ದಾರೆ.
ಇವತ್ತು ಚುನಾವಣೆ ದಿನ, ಇವತ್ತು 26 ಏಪ್ರಿಲ್. ಎಲ್ಲಾ ಕಡೆ ಈಗಾಗಲೇ ಮತದಾನ ಶುರು ಆಗಿದೆ. ನೀವು ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮತದಾನ ಮಾಡೋದಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದೀರಾ.
ಹೌದು ಹೌದು
ಕಾರ್ಯಕ್ರಮ ಮುಗಿದ ಕೂಡಲೇ ನಿಮ್ಮ ನಡೆ ಮತಗಟ್ಟೆ ಕಡೆ.
ಹೌದು. ತಮ್ಮ ನಡೆನೂ ಈ ಕಾರ್ಯಕ್ರಮ ಕೇಳಿದ ನಂತರ ಮತಗಟ್ಟದ ಕಡೆ ಇರಲಿ, ಬಹಳ ಬಹಳ ಮುಖ್ಯವಾದ ವಿಷಯ ಇದು.
ರಮೇಶ್ ಅವರೇ, ಕೊನೆಯದಾಗಿ ಒಂದು ಪ್ರಶ್ನೆ, ನಿಮ್ಮ ಮತ ಯಾರಿಗೆ?
ನನ್ನ ಮತ ಯಾರಿಗೆ ಅಂತ ನನಗೆ ಗೊತ್ತಿದೆ, ಸ್ಪಷ್ಟವಾಗಿ ಗೊತ್ತಿದೆ, ಅದು ನನ್ನೊಳಗೇ ಇರಲಿ. ಇದನ್ನೇ ಸೀಕ್ರೆಟಿವ್ ಬ್ಯಾಲೆಟ್ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಇದು ಬಹಳ ಬಹಳ ರಹಸ್ಯವಾಗಿ ಇಡ್ಬೇಕಾದಂತ ವಿಷಯ. ನಿಮ್ಮ ಮತ ನೀವು ಯಾವ ಪಕ್ಷಕ್ಕೆ ಹಾಕ್ತೀರಿ, ಯಾವ ವ್ಯಕ್ತಿಗೆ ಹಾಕ್ತೀರಿ ಅಂತ ನೀವು ಯಾರ ಜೊತೆ ಹಂಚ್ಕೋಬೇಕಾಗಿಲ್ಲ. ಬಟ್ ಯಾವ ದಾಕ್ಷಿಣ್ಯಕ್ಕೂ ನೀವು ಒಳಗಾಗಬೇಕಾಗಿಲ್ಲ. ನಿಮ್ಗೆ ಏನ್ ಅನ್ಸುತ್ತೋ ಅದು ನಿಮಗಿರುವಂತಹ ವೈಯಕ್ತಿಕ ಶಕ್ತಿ, ಒಂದು ರಹಸ್ಯ ಶಕ್ತಿ ಅಂತ ಯಾಕೆ ಹೇಳ್ತೀವಿ, ಸೂಪರ್ ಪವರ್ ಇದು. ಯಾಕಂದ್ರೆ ನೀವು ಯಾರು ಬೇಕಾದ್ರೆ vote ಹಾಕ್ಬೋದು, ನಿಮ್ಮಿಷ್ಟ ಅದು, ಅದು ನೀವು ಯಾರು ಹೇಳ್ಬೇಕಾಗಿಲ್ಲ. ಹಾಗಾಗಿ ಧೈರ್ಯವಾಗಿ ಹೋಗಿ ನಿಮ್ಗೆ ಯಾರು vote ಹಾಕ್ಬೇಕು ಅನ್ಸುತ್ತೋ ಅವ್ರಿಗೆ vote ಮಾಡಿ.
ಅಂತೂ ನಿಮ್ಮ ಮತ ಯಾರಿಗೆ ಅಂತ ನಮಗೆ ಗೊತ್ತಾಗ್ಲಿಲ್ಲ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಚುನಾವಣಾ ಪರ್ವ ದೇಶದ ಗರ್ವ ವಿಶೇಷ ಸರಣಿಯಲ್ಲಿ ಇದುವರೆಗೂ ಚುನಾವಣಾ ರಾಯಭಾರಿ ರಮೇಶ್ ಅರವಿಂದ್ ಅವರಿಂದ ಮತದಾರರಿಗೆ ಪ್ರೇರಣಾದಾಯಕ ಮಾತುಗಳು ಕೇಳಿದ್ರಿ. ಇವರೊಂದಿಗೆ ಎಂಎಸ್ ಅನುಪಮ. ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.